ಸೆರಗು ಬಿಗಿದು ಬ್ಯಾಟ್ ಹಿಡಿದು ಯಾವುದೇ ದಾಳಿಗೂ ಸಿದ್ಧರಾದಂತೆ ನಿಂತ ಮಹಿಳೆ, ಇನ್ನೊಂದು ಕಡೆ ವಿಕೆಟ್ ಉರುಳಿಸುವ ಭರದಲ್ಲಿ ಬಾಲ್ ಎಸೆಯುತ್ತಿರುವ ಇನ್ನೊಬ್ಬ ಮಹಿಳೆ, ಸುತ್ತಲೂ ದಾಳಿ ಎದುರಿಸಲು ಸಜ್ಜಾಗಿ ನಿಂತ ಮಹಿಳಾ ಬಣ. ಒಟ್ಟಿನಲ್ಲಿ ಕೊಡಗಿನಲ್ಲಿ ಆರಂಭವಾಗಿರುವ ಸಾಲು ಸಾಲು ಕ್ರೀಡಾಕೂಟಗಳ ಸಾಲಿಗೆ ಮಹಿಳೆಯರು ತಮ್ಮ ಭುಜಬಲ ತೋರಿಸುತ್ತಿದ್ದಾರೆ. ಇದು ಚೈಯಂಡಾಣೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ನಡೆದ ಮಹಿಳಾ ಕ್ರಿಕೆಟ್ ಸಮರಾಂಗಣದ ದೃಶ್ಯ. ಕೋಕೇರಿಯ ನೀಲಿಯಾಟ್ ಲೇಡೀಸ್ ಕ್ಲಬ್ ಆಯೋಜಿಸಿದ ಮಹಿಳಾ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾಟವನ್ನು ಶಾಸಕ ಎಎಸ್ ಪೊನ್ನಣ್ಣ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಎಎಸ್ ಪೊನ್ನಣ್ಣ, ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕ್ರೀಡಾಕೂಟಗಳಲ್ಲೂ ಮಹಿಳೆಯರು ಸಾಧನೆ ತೋರುತ್ತಿರುವುದು ಶ್ಲಾಘನೀಯ ಎಂದರು. ಕ್ರೀಡೆಯಲ್ಲದೆ ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯರು ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಇದು ಸಮಾಜದ ಏಳಿಗೆಗೆ ಉತ್ತಮ ಬೆಳವಣಿಗೆ. ಕೊಡಗಿನಲ್ಲಿ ಗ್ರಾಮೀಣ ಕ್ರೀಡಾಕೂಟಗಳಿಗೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ ಎಂದ ಎಎಸ್ ಪೊನ್ನಣ್ಣ, ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕೆಂದರು.
ಆ ಸಂದರ್ಭದಲ್ಲಿ ಮಹಿಳಾ ಕ್ರಿಕೆಟ್ಗೆ ಎಷ್ಟೊಂದು ಬೆಂಬಲ ಇದೆ ಅಂತ ಹೇಳುವಂಥದ್ದು ನಮಗೆಲ್ಲರಿಗೂ ಗೊತ್ತಾಯಿತು. ಅಂದರೆ ಅದನ್ನು ಪುರುಷರು ಗೆದ್ದಷ್ಟೇ ವಿಜೃಂಭಣೆಯಿಂದ ಎಲ್ಲರೂ ಕೂಡ ಆಚರಣೆ ಮಾಡಿದರು. ನಾವೆಲ್ಲ ಕೂಡ ಅದನ್ನು ಬಹಳ ಸಂತೋಷದಿಂದ ಆ ಗಳಿಗೆಯನ್ನು ಇವತ್ತು ಕೂಡ ಸ್ಮರಿಸ್ತಾ ಇದ್ದೇವೆ. ಮೊನ್ನೆ ಅವರು ಆಸ್ಟ್ರೇಲಿಯಾಗೆ ಹೋದಾಗ ಕೂಡ ಬಹಳ ದೊಡ್ಡ ಸ್ವಾಗತ ಕೂಡ ಅವ್ರಿಗೆ ಸಿಕ್ಕಿದೆ. ಅದರಿಂದ ಮಹಿಳೆಯರ ಕ್ರಿಕೆಟ್ ಬೇರೆ, ಪುರುಷರ ಕ್ರಿಕೆಟ್ ಬೇರೆ ಅಂತ ಹೇಳುವಂಥ ವಿಚಾರ ಅಲ್ಲಿಗೆ ಅಂತ್ಯ ಆಗಿದೆ ಅಂತ ನನ್ನ ಭಾವನೆ. ಕ್ರಿಕೆಟನ್ನು ಯಾರು ಆಡ್ತಾರೆ ಅವರೆಲ್ಲ ಕ್ರಿಕೆಟಿಗರು. ಅದರಿಂದ ತಾವೆಲ್ಲ ಕೂಡ ಇವತ್ತು ಕ್ರಿಕೆಟಿಗರಾಗಿ ಬಂದಿದ್ದೀರಿ. ತಮಗೆ ಶುಭವಾಗಲಿ. ಈ ಪಂದ್ಯಾವಳಿ ಹೆಚ್ಚು ಯಶಸ್ಸಾಗಿ ನಡೀಲಿ. ಇನ್ನು ಮುಂದಿನ ವರ್ಷಗಳಲ್ಲಿ ಈ ಬಾರಿ 13 ತಂಡಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಪಟುಗಳು ಮತ್ತು ತಂಡಗಳು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ಸಾಗಿ ನಡೀಲಿ ಅಂತ ಹಾರೈಸ್ತಾ, ಗ್ರಾಮೀಣ ಭಾಗದಲ್ಲಿ ಕ್ರೀಡೆಗೆ ಬಹಳ ಒತ್ತನ್ನು ಕೊಟ್ಟಿದ್ದೀವಿ ನಾವು ಕೊಡಗಿನಲ್ಲಿ ವಿಶೇಷ. ಮತ್ತು ನಮ್ಮ ಯುವಕರಿಗೆ ಎಲ್ಲಾದರೂ ಒಂದು ವೇದಿಕೆ ಬೇಕಲ್ಲ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಲಿಕ್ಕೆ. ಆ ರೀತಿಯಾದಂಥ ವೇದಿಕೆಗಳು ಹಲವಾರು ಸಂಘ ಸಂಸ್ಥೆಗಳು ಗ್ರಾಮೀಣ ಭಾಗದಲ್ಲಿ ಕೊಟ್ಕೊಂಡೇ ಬರ್ತಾ ಇದ್ದಾರೆ. ಅದರಲ್ಲಿ ನೀಲಿಯಾಟ್ ಲೇಡೀಸ್ ಕ್ಲಬ್ ಕೂಡ ಒಬ್ಬರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಯಶಸ್ಸನ್ನು ಕೋರಿ, ಇಲ್ಲಿ ಸೇರಿರುವಂತೆಲ್ಲ ಕ್ರೀಡಾಪಟುಗಳಿಗೆ ಶುಭವನ್ನು ಕೋರಿ, ಒಳ್ಳೆಯ ಆಟವನ್ನು ಆಡಿದವರು ಗೆಲ್ತಾರೆ. ಆದರೆ ಕ್ರೀಡೆಯಲ್ಲಿ ಗೆಲುವು ಸೋಲು ಅನ್ನೋದಿಲ್ಲ ನನ್ನ ಅನಿಸಿಕೆ. ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡುವಂಥ ಮನಃಶಕ್ತಿ ಮತ್ತು ಮನೋಭಾವ ಬೆಳೆಸ್ಬೇಕಂದ್ರೆ ಕ್ರೀಡೆ ಆಡಬೇಕು. ಅದರಿಂದ ಸೋಲು ಗೆಲುವು ಎರಡೂ ಸಹಜ, ಜೀವನದಲ್ಲೂ ಕೂಡ ಸಹಜ, ಕ್ರೀಡೆಯಲ್ಲೂ ಕೂಡ ಅದೇ ಥರ.
ಅಂದರೆ ಯಾರು ಭಾಗವಹಿಸ್ತಾರೆ ಅವರೆಲ್ಲ ಕೂಡ ವಿಜೇತರು. ಅದರಿಂದ ಇಲ್ಲಿ ಭಾಗವಹಿಸ್ತಿರುವಂಥ 13 ತಂಡಗಳು ಕೂಡ ಎಲ್ಲರೂ ವಿಜೇತರು ಅಂತ ನಾನು ಭಾವಿಸಿದ್ದೇನೆ. ಇದರಿಂದ ತಮಗೆಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತ ಮತ್ತೊಮ್ಮೆ ಹಾರೈಸಿ ತಾಯಿ ಕಾವೇರಮ್ಮ ಎಲ್ಲರೂ ಕೂಡ.
ಪ್ರಥಮ ಬಾರಿಗೆ ಮಹಿಳಾ ಕ್ರಿಕೆಟ್ ಆಯೋಜಿಸಿದ್ದ ಐಚೆಟ್ಟಿರ ಸುನೀತಾ ಮಾಚಯ್ಯ ದೀಪ ಬೆಳಗಿಸಿ ಸಮಾರಂಭಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಕೇವಲ ಹುಡುಗರ ಆಟ ಎಂದು ನಂಬಲಾಗಿದ್ದ ಕ್ರಿಕೆಟ್ನಲ್ಲಿ ಮಹಿಳೆಯರಿಗೂ ಬೌಂಡರಿ ಬಾರಿಸಲು ಅವಕಾಶ ಸಿಕ್ಕಿದೆ ಎಂದರು. ಮಹಿಳೆಯರು ಅಡಿಗೆ ಮನೆಗೆ ಮಾತ್ರ ಸೀಮಿತವಲ್ಲ, ಅವರು ಬ್ಯಾಟ್ ಹಿಡಿದು ಮೈದಾನಕ್ಕಿಳಿಯುವುದನ್ನು ನೋಡಲು ಸಂತೋಷವಾಗುತ್ತದೆ ಎಂದು ಸುನೀತಾ ಮಾಚಯ್ಯ ಹೇಳಿದರು. ಅವಕಾಶ ಸಿಕ್ಕರೆ ಹೆಣ್ಣು ಮಕ್ಕಳು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಹೋಗಬಲ್ಲರು ಎಂದರು.
ಹೊಸ ಜೋಶ್ ಕೊಟ್ಟಂತಾಗಿದೆ. ಒಂದೊಂದು ಗೆಲುವು ಒಂದೊಂದು ದಾಖಲೆ. ಇವು ನಮ್ಮ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರಿಗೆ ದೊಡ್ಡ ಸ್ಫೂರ್ತಿ. ನಾವು ಕೂಡ ಭಾಗವಹಿಸಬಹುದು ಅಂತ ಹೇಳುವುದು ಒಂದು ಭರವಸೆ ಕೊಟ್ಟಿದೆ. ಕ್ರಿಕೆಟ್ ಕೇವಲ ಹುಡುಗರ ಆಟವೇ ಅಲ್ಲ, ಇವಾಗ ನಮ್ಮ ಮಹಿಳೆಯರು ಹಾಗೂ ಹೆಣ್ಣು ಮಕ್ಕಳು ಕೂಡ ಬೌಂಡ್ರಿಗಳನ್ನು ಹೊಡೆಯುವಂತ ಕಾಲ ಬಂದಿದೆ. ಅಡುಗೆ ಮನೆಗೆ ಮಾತ್ರ ನಾವು ಸೀಮಿತರಲ್ಲ. ಅವರು ಮೈದಾನದಲ್ಲೂ ಇಷ್ಟು ವಿಶ್ವಾಸದಿಂದ ಬ್ಯಾಟ್ ಅನ್ನು ಹಿಡಿದು ನಿಂತಿರುವುದನ್ನು ನೋಡಲು ನಮಗೆ ತುಂಬಾ ಹೆಮ್ಮೆ ಅನ್ನಿಸುತ್ತೆ. ಇವಾಗ ಮನೆಯಲ್ಲಿ ಅಮ್ಮಂದಿಯರು ನಾವು ಪ್ರಾಕ್ಟೀಸಿಗೆ ಹೋಗ್ತೀವಿ ಅಂತ ಹೇಳ್ಕೊಂಡು ಮಕ್ಕಳಿಗೆ ಹೇಳುವಂತ ಟೈಮ್ ಕೂಡ ಆಗಿದೆ ಇವಾಗ. ಹಾಗೆ ನೀವು ತೋರಿಸುತ್ತಿರುವ ಧೈರ್ಯ, ಸ್ಫೂರ್ತಿ ಮತ್ತು ಕ್ರೀಡಾ ಸ್ಫೂರ್ತಿ ನಿಜವಾಗಿಯೂ ಮೆಚ್ಚಬೇಕಾಗಿದೆ. ಐಕ್ಯತೆ ಇದ್ದರೆ, ಅವಕಾಶ ಇದ್ದರೆ, ಬೆಂಬಲ ಇದ್ದರೆ ನಮ್ಮ ಹುಡುಗಿಯರು ರಾಜ್ಯ ಮಟ್ಟಕ್ಕೂ ರಾಷ್ಟ್ರ ಮಟ್ಟಕ್ಕೂ ಹೋಗಬಹುದು. ಗೆಲ್ಲೋಕೆ ಪ್ರಯತ್ನ ಮಾಡಿ, ಆದರೆ ಅದು ಒಂದೇ ಗುರಿ ಅಲ್ಲ. ಪಾಲ್ಗೊಳ್ಳೋದು, ಮೈದಾನಕ್ಕೆ ಬರೋದು ಅದು ದೊಡ್ಡ ಗೆಲುವು. ಹಾಗೇನೆ ಆರ್ಗನೈಸಿಂಗ್ ಅನ್ನುವುದು ಸುಲಭನೇ ಅಲ್ಲ. ಅದರ ಮೇಲೆ ಒಂದು ಮೈಕ್ರೋಸ್ಕೋಪ್ ಇಟ್ಟು ನಾವು ಬೇರೆಯವರನ್ನು.
ನರಿಯಂದಡ ಗ್ರಾಮ ಪಂಚಾಯಿತಿ ಹಾಗೂ ನಿಲಯ ಕ್ಲಬ್ ಅಧ್ಯಕ್ಷೆ ಪೆಮ್ಮಂಡ ಕೌಶಿ ಕಾವೇರಮ್ಮ ಅಧ್ಯಕ್ಷತೆ ವಹಿಸಿದ್ದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ, ಕೋಕೇರಿ ಸ್ಪೋರ್ಟ್ಸ್ ಅಂಡ್ ಕಲ್ಚರ್ ಅಧ್ಯಕ್ಷ ಪೆಮ್ಮಂಡ ನಂದ ನಾಣಯ್ಯ, ಮಚ್ಚಂಡ ಸೀಮಾ ಚಂಗಪ್ಪ, ಪೊನ್ನಚಂಡ ಮಂಜುಳ, ಪ್ರಾಥಮಿಕ ಶಾಲಾ ಶಿಕ್ಷಕಿ ವಿಮಲಾ ಕೆಎಂ, ಲೇಡೀಸ್ ಕ್ಲಬ್ನ ಉಪಾಧ್ಯಕ್ಷೆ ಮೈನಾ, ಕಾರ್ಯದರ್ಶಿ ಪೆಮ್ಮಂಡ ಗೌರಮ್ಮ, ಶೈಲಾ ಕುಟ್ಟಪ್ಪ ಮತ್ತಿತರರು ಹಾಜರಿದ್ದರು.